ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಸಹ ಗುಡ್ ಮಾರ್ನಿಂಗ್. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. ಸೊ ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಸಾರಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಎಲ್ಲರೂ ಕೂಡ ಟಿಫನ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಂದು ಕೂಡ ಆಯಿತು. ಸೊ ಬೆಳಗ್ಗೆನೇ ಸ್ವಲ್ಪ ನಿನ್ನೆನೇ ಅಜ್ಜಿ ಸ್ವಲ್ಪ ಆಮ್, ಇದು ಏನಂತಾರೆ, ಆ ಉದ್ದಿನ ಬೇಳೆನ ನೆನೆ ಹಾಕಿದ್ರು. ಸೊ ಅದಕ್ಕೋಸ್ಕರ ಇದು ಇನ್ನೇನು ವಡೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಚಿನ್ನಿಮ ಬಾಕ್ಸ್ಗೂ ಹಾಕ್ಬಿಡುತ್ತೆ, ಟಿಫನ್ಗೂ ಆಗ್ಬಿಡುತ್ತೆ ಅಂತೇಳಿ ಆ, ರವೆ ಇತ್ತು ಅಂತೇಳಿ ನೈಟೇ ಸ್ವಲ್ಪ ಇಡ್ಲಿಗೆ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಬೆಳಗ್ಗೆನೇ ಇಡ್ಲಿ ಮಾಡ್ಕೊಂಡು ಬಂದೆ. ಸೊ ಮನೇಲಿ ಯಾವುದೇ ರೀತಿಯಾಗಿ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ಲ. ಆ, ಯಾಕೆ ಅಂತಂದರೆ ಇದು ಟ್ರೈಪೋಡ್ ಇಲ್ಲಿದ್ದರೆ ಮೇಲಿರುತ್ತೆ, ಮೇಲಿದ್ರೆ ಕೆಳಗಡೆ ಇರುತ್ತೆ. ಸೊ ಆ ಥರ ಆಗ್ತಾಯಿದೆ. ಅದಕ್ಕೋಸ್ಕರ ಇದು ಕೆಳಗಡೆನೇ ಇಟ್ಬಿಟ್ಟಿದ್ದೀನಿ, ಮೇಲೆ ಹೊಸ ತರೋಣ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ನೋಡೋಣ, ಹಬ್ಬ ಹಬ್ಬ ಆಗೋವರೆಗೂ ಈ ಮಂತ್ ಯಾವುದೇ ರೀತಿಯಾಗಿ ಖರ್ಚು ಮಾಡುವಂತಹ ಅವಶ್ಯಕತೆ ಇದ್ರೂ ಮಾಡೋ ಹಾಗಿಲ್ಲ. ಯಾಕೆಂದರೆ ಸ್ವಲ್ಪ ಅಷ್ಟು ಇಕ್ಕಟ್ಟಿನ ಪರಿಸ್ಥಿತಿ ಇದೆ ಈ ತಿಂಗಳು ಫುಲ್ಲು, ಅದಕ್ಕೋಸ್ಕರನೇ. ಸೊ ಚಿನ್ನಿಮ ಬರ್ಡೇ ಕೂಡ ಇದೇ ತಿಂಗಳು ಇದೆ, ಹಬ್ಬನೂ ಸಹ ಇದೇ ತಿಂಗಳು ಇದೆ. ಸೊ ಅದಕ್ಕೋಸ್ಕರನೇ ಸೊ ಬೆಳಗ್ಗೆನೇ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಕೆಲಸನೂ ಸಹ ಸ್ಟಾರ್ಟ್ ಮಾಡಿದ್ದೀನಿ. ಇದೊಂದು ಜಸ್ಟ್ ಒಂಥರ ಬುಟ್ಟ ಬುಟ್ಟ ಕೇಳಿದರು ಅಷ್ಟೇ ಸ್ಲೀವ್ಸ್ಗೆ, ಇನ್ನೇನು ಸಹ ಕೇಳಿರಲಿಲ್ಲ. ಅದಕ್ಕೋಸ್ಕರ ಇದು ಜಸ್ಟ್ ಬುಟ್ಟ ನಿನ್ನೆ ನೈಟೇ ನವೀನವ್ರು ಫಿನಿಶ್ ಮಾಡಿದರು. ಹಾಗೆ ಒಂದು ಸ್ಟಿಚಿಂಗ್ ವಿಡಿಯೋ ಕೂಡ ತೋರಿಸ್ತೀನಿ. ಯಾಕೆಂದರೆ ಇವಾಗ ಟ್ರೆಂಡಿಂಗಲ್ಲಿ ಇರುವಂಥದ್ದು ನೆಟೆಡ್ ಬ್ಲೌಸ್ ಆಗಿರ್ಬೋದು ಅಥವಾ ಎಂಬ್ರಾಯ್ಡರಿ ವರ್ಕ್ ಬ್ಲೌಸ್ ಆಗಿರ್ಬೋದು, ಫುಲ್ ಟ್ರೆಂಡಿಂಗಲ್ಲಿ ಇರೋವಂಥದ್ದು. ನೆಟ್ಟೆಡ್ ಬ್ಲೌಸು ವಿತೌಟ್ ಎಂಬ್ರಾಯ್ಡರಿ ಅಂದರೆ ಪ್ಲೈನ್ ನೆಟ್ ಏನಲ್ಲ. ನಾನೇನು ಹಳೆ ವಿಡಿಯೋದಲ್ಲಿ ಫ್ರಾಕ್ ತೋರಿಸಿದ್ದೆ ಅಲ್ವಾ, ಲೆಹೆಂಗಾ, ಅದೇ ಸೇಮ್ ಅದು ಇನ್ನೊಂದು ಸ್ಟಿಚ್ ಮಾಡಬೇಕು. ಸೊ ನಾನು ಟೈಮ್ ತೊಗೊಂಡು ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಅವ್ರದ್ದೊಂದೇ ಸ್ಟಿಚ್ ಮಾಡಿ ಕೂತ್ಕೊಂಡ್ರೆ ಬೇರೆಯವ್ರದ್ದು ಪೆಂಡಿಂಗಲ್ಲಿ ಆಗುತ್ತೆ, ಅದಕ್ಕೋಸ್ಕರನೇ. ಅದನ್ನು ನೆಟ್ಟೆಡಲ್ಲಿ ಅಂತಂದರೆ ಆಫ್ ನಮಗೆ ಈ ಪಾರ್ಟಲ್ಲಿ ಮಾತ್ರ ಲೈನಿಂಗ್ ಬೇಕಾಗಿರೋದು, ಈ ಮೇಲ್ಗಡೆ ಶೋಲ್ಡರ್ ಪಾರ್ಟಲ್ಲಿ ಲೈನಿಂಗ್ ಇಲ್ಲದೆ ಇರೋವಂಥದ್ದು, ಅಂದರೆ ಬರೀ ನೆಟ್ಟೆಡ್ ಹಾಕ್ಬಿಟ್ಟು ಸ್ಟಿಚ್ ಮಾಡೋ ಅಂಥದ್ದು. ಬಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹಳೆ ಬ್ಲೌಸ್ಗಳೆಲ್ಲನೂ ಸಹ ನಾನು ತುಂಬ ಸ್ಟಿಚ್ ಮಾಡಿಸ್ಕೊಂಡಿದ್ದೆ ಆ ಥರ ನೆಟ್ಟೆಡಲ್ಲಿ. ಬಟ್ ಇವಾಗ ಅದು ಯಾವುದೂ ಆಗೋದು ಇಲ್ಲ. ನಂದು ಕಾಲೇಜ್ ಫಂಕ್ಷನ್ ಆಗಿರ್ಬೋದು, ಎಲ್ಲದರಲ್ಲೂ ಸಹ ಅದೇ ಥರ ಬ್ಲೌಸ್ಗಳನ್ನೇ ಹಾಕ್ಕೊಂಡಿದ್ದೀನಿ ನಾನು. ಅದೇ ಥರ ಬ್ಲೌಸ್ಗಳನ್ನೇ ವೇರ್ ಮಾಡ್ತಾ ಇದ್ದೆ. ಬಟ್ ಅದು ಏನೋ ಒಂಥರ ಕಂಫರ್ಟಬಲ್ ಅನ್ನೋದಕ್ಕಿಂತ ಅದು ಸ್ಯಾರಿ ಹಾಕ್ಕೊಂಡಾಗ ಅದೊಂಥರ ಚೆನ್ನಾಗಿ ಕಾಣಿಸೋದು. ಮೊದಲೆಲ್ಲ ಸ್ಯಾರಿ ಏನು ಇವಾಗ ಮೊದಲು ಉಟ್ಕೊಳ್ತಾರೆ, ಯಾರಾದ್ರು ಫ್ಯಾನ್ಸಿಯಾಗಿ ಉಟ್ಕೊಳ್ತಾರೆ ಅಲ್ವಾ, ಸೊ ಅದೊಂಥರ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ ಹೇಳಬೇಕು ಅಂತಂದರೆ. ಹಾಗೆ ತುಂಬ ಜನ ನಿನ್ನೆ ಹಾಕಿರುವಂತಹ ವಿಡಿಯೋಗೆ ಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅಡ್ರೆಸ್ ಕೊಟ್ಟಿರ್ತೀನಿ ಅಂತ ಹೇಳಿದ್ದೆ. ಬಟ್ ಆದ್ರೂ ಸಹ ತುಂಬ ಜನ ನನಗೇನೆ ಫೋನ್ ಮಾಡಿದ್ದೀರಾ ಡಿಸೈನ್ಗಳಿಗೆ ಅಂತ ಹೇಳ್ಬಿಟ್ಟು. ಪ್ಲೀಸ್ ನನಗೆ ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲೇನು ಕಾಣ್ತಾ ಇದೆಯಲ್ಲ, ಇದೇ design and machine enquiry number ಅಂತ ಕೊಟ್ಟಿದ್ದೀನಿ. ಇದೇ ನಂಬರ್ಗೆ ಕಾಲ್ ಮಾಡಿ ನೀವು ಡೀಟೇಲ್ಸ್ನ ಕಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ನೀವೇನಾದರೂ ವರ್ಕ್ ಏನಾದರೂ ಮಾಡಿಸ್ಬೇಕು ಅಂತ ಇದ್ದರೆ, ವರ್ಕ್ ಡೀಟೇಲ್ಸ್ ಏನಾದರೂ ಬೇಕಿತ್ತು ಅಂದಾಗ ಮಾತ್ರನೇ ನೀವು ನನ್ನ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಷ್ಟೇ. ಸೊ ಬನ್ನಿ, ಇವತ್ತಿನ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ, ಎಂಡ್ವರೆಗೂ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ, ಓಕೆನಾ?
ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಎಂಡ್ವರೆಗೂ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ಆ ವಿಡಿಯೋನ ನೋಡಿ ನಮ್ಗೆ ಕೂಡ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ಸಹ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಅಳತೆ ಕೊಟ್ಟನಾ? ಇಲ್ಲ ಅಲ್ಲ.
ಇಲ್ಲ, ಕೊಟ್ಟಿಲ್ಲ.
ಹ್ಞೂ, ನೋಡಿ, ಇದು ಫೈವ್ ಹಂಡ್ರೆಡ್ ಮಾಡಿರೋದು.
ನೀವು ಮಾಡಿಸಿ ಎಷ್ಟು ದಿನ ಆಯ್ತು ಹೇಳಿ?
ಅಲ್ಲ ಹೇಳಿದ್ದು.
ಹಾಂ, ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಈಗ ಇಲ್ಲಿ ಬಿಡಿ, ಇಲ್ಲಿ ಇದೇ ಕಿತ್ಕನಹಳ್ಳಿ ಸರ್ಕಲಿಂದ ಮುಂದೆ ಹೋದರೆ ನಮ್ಮ ಪ್ರೈಸ್ ಇಲ್ವೇ ಇಲ್ಲ. ವಾಪಸ್ ತಗೊಂಡೋಗಿ ಬೋಂಡೆಗೆ ಹಿಂಗೇನೆ ಅರ್ಜೆಂಟ್ಗೆ ಆಗಲ್ಲ ಅಂದರೆ ವಾಪಸ್ ತಗೊಂಡೋಗಿ ಅಲ್ಲಿ ರೇಟ್ ಜಾಸ್ತಿ ಯಾಕಂತೇಳಿ ಇನ್ನೂ ಒಂದು ಸಿಕ್ಸ್ ಸೆವೆನ್ ಡೇಸ್ ಟೈಮ್ ಇದೆ ಅವ್ರಿಗೆ ಫಂಕ್ಷನ್ಗೆ.
ಇಲ್ಲ, ಅಲ್ಲಿ.
ಸೊ ನಾನು ಬೆಳಿಗ್ಗೆ ಏನು ಶಾಪ್ ಓಪನ್ ಮಾಡಿ ನನ್ನ ಕೆಲಸನೂ ಹಾಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ಆವಾಗ ಒಬ್ಬ ಕಸ್ಟಮರ್ ಬಂದರು. ಅವರು ಒಂದು ಬ್ಲೌಸ್ ತಂದಿದ್ದರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಟೂ ಡೇಸಲ್ಲಿ ಬೇಕು, ಅರ್ಜೆಂಟ್ ಇದೆ, ಫಂಕ್ಷನ್ ಇದೆ, ಹಾಗೆ ವೇರ್ ಮಾಡೋಕ್ಕೂ ಸಹ ಆಗೋದಿಲ್ಲ ಅಂತ ಹೇಳಿದ್ರು. ಸರಿ ಓಕೆ ಅಂದ್ಬಿಟ್ಟು ನಾನು ಕೂಡ ಪದೇ ಅಂದರೆ ಯಾವಾಗಲೂ ಕೊಡ್ತಾ ಇರ್ತಾರಲ್ವ, ಇವಾಗ ಇಲ್ಲ ಅನ್ನೋಕ್ಕೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸರಿ ಓಕೆ ಅಂತ ತೊಗೊಂಡೆ. ಬಟ್ ಅವ್ರು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿಲ್ಲ ಅಂತ ಮತ್ತೆ ರಿಟರ್ನ್ ಬಂದುಬಿಟ್ಟು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟರು. ಸೊ ಅವ್ರ ಹತ್ರನೇ ನಾನು ಆಗಲೇ ಮಾತಾಡ್ತಾ ಇದ್ದಿದ್ದು. ಅವರ ಒಂದು ಮೆಜರ್ಮೆಂಟ್ ಬ್ಲೌಸ್ನ ತೋರಿಸಿ, ಇದು ನಾನು ಫೈವ್ ಹಂಡ್ರೆಡ್ಗೆ ಹಾಕ್ಸಿದ್ದು ನೋಡಿ ಅಂತ ತೋರಿಸ್ತಾ ಇದ್ದರು. ಬಟ್ ಆ ಡಿಸೈನ್ ಹೆಂಗಿದೆ ಅಂತಂದರೆ ಒಂದು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ಗೆ ಹಾಕೋ ಥರ ಇದೆ ಡಿಸೈನು. ಶಂಕು ಡಿಸೈನು ಸಿಂಪಲ್ ಇದ್ರೂ ಚೆನ್ನಾಗಿದೆ. ಸ್ಟೋನ್ ಚೈನ್, ಬಾಲ್ ಚೈನ್ ಎಲ್ಲ ಕೊಟ್ಬಿಟ್ಟು ಅದು ಮ್ಯಾನ್ಯುಯಲ್ ಮಷಿನಲ್ಲಿ ಹಾಕಿರೋ ಅಂಥದ್ದು. ಅಂದರೆ ಚೆನ್ನಾಗಿದೆ ಡಿಸೈನು. ನಾನು ಅವ್ರದ್ದು ಡಿಸೈನ್ ಬ್ಲೌಸ್ ವರ್ಕ್ ಹಾಕಬೇಕಾದ್ರೆ ತೋರಿಸ್ತೀನಿ ಯಾವುದು ಕೊಟ್ಟಿದ್ರು ಅಂತ ಹೇಳಿಬಿಟ್ಟು. ಅದು ಬ್ಲೌಸ್ ಆಲ್ರೆಡಿ ಫುಲ್ಲು ವರ್ಕೇ ಬಂದುಬಿಟ್ಟಿದೆ ಆಲ್ರೆಡಿ, ಅಂದರೆ ಎಂಬ್ರಾಯ್ಡರಿ ವರ್ಕಲ್ಲ, ಅದು ಏನು ಸ್ಯಾರಿಗಳು ಡಿಸೈನ್ ಬರುತ್ತಲ್ಲ ಜರಿದು, ಸೊ ಆ ಥರ ಫುಲ್ ಬ್ಲೌಸ್ ಫುಲ್ ಜರಿ ಆಲ್ರೆಡಿ ವರ್ಕ್ ಇದೆ. ಬಟ್ ನನಗೆ ವರ್ಕ್ ಆಗದೇ ಇರೋ ವೇರ್ ಮಾಡೋಕ್ಕಾಗೋದಿಲ್ಲ, ಒಂದು ಸಿಂಪಲಾಗಿ ಒಂದು ಫೈವ್ ಹಂಡ್ರೆಡ್ ರೇಂಜಿಗೆ ಹಾಕಿ ಕೊಡಿ ಅಂತ ಕೇಳಿದ್ರು. ಸರಿ ಅಂತ ನಾನು ಸಹ ಒಪ್ಕೊಂಡೆ. ಅವರು ಹಾಕ್ಸಿರೋದು ಡಿಸೈನ್ ಬಂದುಬಿಟ್ಟು ಆಗಲೇ ಸುಮಾರು ವರ್ಷಗಳಾಗಿದೆ, ಒಂದು ಏನಿಲ್ಲ ಅಂತಂದರೆ ಒಂದು ನಾಲ್ಕೈದು ವರ್ಷ ಅಂತೂ ಆಗಿದೆ. ನಾಲ್ಕೈದು ವರ್ಷದಲ್ಲಿ ಈ ರೇಟು ಎಷ್ಟು ವೇರಿಯೇಷನ್ ಆಗಿರ್ಬೋದು ನೀವೇ ಥಿಂಕ್ ಮಾಡಿ. ಯಾಕೆ ಅಂತಂದರೆ ಇವಾಗ ಬರೀ ವೀಕ್ಲಿ ವೀಕ್ಲಿ ಮಂತ್ಲಿ ಕೂಡ ನಮಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಆಗಿರ್ಬೋದು, ಕೊರಿಯರ್ ಚಾರ್ಜಸ್ ಆಗಿರ್ಬೋದು, ಹೆಚ್ಚು ಕಮ್ಮಿ ಆಗ್ತಾನೇ ಇರುತ್ತೆ. ಸೊ ಅಂಥದ್ರಲ್ಲಿ ನೀವು ಯಾವಾಗೋ ಹಾಕ್ಸಿರೋ ಡಿಸೈನ್ನ ತೊಗೊಂಬಂದ್ಬಿಟ್ಟು ಇದು ಫೈವ್ ಹಂಡ್ರೆಡ್ ರುಪೀಸ್ಗೆ ಹಾಕಿರೋದು. ಅಲ್ಲಿಗೂ ಅವ್ರು ವಾದ ಮಾಡಿದ್ರು, ಅಲ್ಲಿ ಇಷ್ಟು ಆಗ್ತಾಯಿಲ್ಲ ಅಷ್ಟು ಆಗ್ತಾಯಿಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೆ, ನೀವು ಇಲ್ಲೆಲ್ಲ ಹೋಗಬೇಡಿ, ನಮ್ಮ ಮನೆಯಿಂದ ಮುಂದೆ ಕಿತ್ಕನಹಳ್ಳಿ ಸರ್ಕಲ್ವರೆಗೂ ಹೋಗಿ ಅಲ್ಲಿಂದ ಮುಂದೆ ಪ್ರೈಸ್ ಕೇಳಿ ನೀವು. ನಮ್ಮ ರೇಟಿಗೆ ಯಾರೂ ಹಾಕಿ ಕೊಡ್ತಾ ಇಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದ್ರೆ ಸುಮಾರು ಜನ ನಮ್ಮ ವ್ಯೂವರ್ಸ್ ಆಗಿರ್ಬೋದು, ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಕಾಲ್ ಮಾಡಿ ಕೇಳ್ತಾರೆ, ನಿಮ್ಮದು ಪ್ರೈಸ್ ತುಂಬಾ ಕಮ್ಮಿ ಆಯಿತು, ವರ್ಕೌಟ್ ಆಗುತ್ತಾ ನಿಮಗೆ ಅಂತ ಹೇಳಿಬಿಟ್ಟು. ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ನಾವು ಹಳ್ಳಿಯಿಂದ ಬಂದಿರೋರು. ಹೇಳಬೇಕಂದ್ರೆ ಹಳ್ಳಿ ಇದಕ್ಕಿಂತ ಪ್ರೈಸ್ ಕಮ್ಮಿ ಇದೆ, three fifty, two fifty, three ಫಿಫ್ಟಿಯಿಂದನೂ ಇದೆ. ಬಟ್ ಏನೋ ಸ್ಟೋನ್ ಚೈನು, ಬಾಲ್ ಚೈನ್ ಆಗಲಿ ಸ್ಟೋನ್ ಆಗಲಿ ಏನೂ ಹಾಕಿ ಕೊಡಲ್ಲ, ಬರೀ ಥ್ರೆಡ್ ವರ್ಕಲ್ಲಿ ಮಾಡಿ ಕೊಡ್ತಾರೆ ಅಷ್ಟೇ, ಇನ್ನೆಂಥದ್ದು ಇಲ್ಲ. ಬಟ್ ಹೆಂಗೆ ಅಂತಂದರೆ ಇವಾಗ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದು ಕಷ್ಟಪಟ್ಟು ನೋಡಿರೋರು. ಸೊ ನಾವು ಕೂಡ ಒಂದು ಬ್ಲೌಸ್ ವರ್ಕ್ ಹಾಕ್ಸ್ಬೇಕಾದ್ರೆ ಅವಾಗ ಯಾವ ಥರ ಯೋಚ ಅವಾಗ ಯಾವ ಥರ ಯೋಚನೆ ಮಾಡ್ತಿದ್ವಿ ಅನ್ನೋದೊಂದು ಮೈಂಡಲ್ಲಿ ಇಟ್ಕೊಂಡು, ನಮಗೆ ಹವರಿಗೆ ಇಷ್ಟು ಪ್ರೈಸ್ ಬಂದರೆ ಸಾಕು ಅಂತ ಮೈಂಡಲ್ಲಿ ಇಟ್ಕೊಂಡು ನಾವು ಹವರ್ ಲೆಕ್ಕದಲ್ಲಿ ವರ್ಕ್ನ ಮಾಡಿ ಕೊಡ್ತೀವಿ. ನಾವು ಕಸ್ಟಮರ್ ಎದುರಿಗೇ ಬೇಕಿದ್ದರೆ ಪ್ರೈಸ್ ಕೂಡ ನಾನು ಚೆಕ್ ಮಾಡಿ ಹೇಳ್ಬಿಡ್ತೀನಿ, ಇಷ್ಟು ಅವರ್ ಬರುತ್ತೆ, ಇಷ್ಟು ಪ್ರೈಸ್ ಆಗುತ್ತೆ ಅಂತ ಹೇಳಿಬಿಟ್ಟು. ಏನು ಅಷ್ಟು ಕಮ್ಮಿ ಮಾಡಿದ್ರೂ ಜನಗಳು ಇನ್ನೂ ಸಹ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ನೀವು ನಮಗೆ ಬೆಲೆ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಆ ಟೈಮು ನಾವೇನು ವರ್ಕ್ ಮಾಡಿರ್ತೇವಲ್ಲ, ಸೊ ಅಷ್ಟಕ್ಕೆ ಮಾತ್ರ ಬೆಲೆ ಕೊಡಿ ಅಂತ ಹೇಳ್ತೀನಿ ಅಷ್ಟೇ. ಯಾಕೆ ಅಂತಂದರೆ ಕೆಲವೊಬ್ಬರು ಕಸ್ಟಮರ್ಗಳು ಒಂದು ಐದು ನಿಮಿಷ ನಿಂತ್ಕೊಂಡು ಅಬ್ಸರ್ವ್ ಮಾಡಿಬಿಟ್ಟು ನೀವು ಫಿಟ್ ಮಾಡಿಬಿಟ್ರೆ ಇದು ಮಷಿನ್ ಓಡ್ಬಿಡುತ್ತೆ ಅಷ್ಟೇ ಅಲ್ವಾ, ಹಂಗಾದ್ರೆ ನಿಮ್ಮ ಕೆಲಸ ಏನೂ ಇಲ್ಲ ಅಂತಾರೆ.
ತುಂಬ ಜನ ಕಲರ್ ಸೆಲೆಕ್ಷನ್ ಮಾಡೋದನ್ನು ಮಿಸ್ಟೇಕ್ ಮಾಡ್ಕೊಳ್ತಾರೆ. ನೀವು ಕಲರ್ ಸೆಲೆಕ್ಷನ್ ಮಾಡಬೇಕಾದ್ರೆ ಇವಾಗ ಸ್ಯಾರಿಲಿ ಬರೀ ಒಂದು ಶೇಡ್ ಇರುತ್ತೆ, ಅಂದರೆ ಸ್ಯಾರಿ ಕಲರ್ ಒಂದು, ಬಾರ್ಡ್ರ್ ಕಲರ್ ಒಂದು, ಸೊ ಆ ಥರ ಇರುತ್ತೆ. ಆ ಥರ ಇದ್ದಾಗ ಈ ಥರ ಮಾಡ್ಕೊಳ್ಳಿ ನೀವು. ಜಸ್ಟ್ ಇದರಲ್ಲಿ ಇವಾಗ ಎಷ್ಟು ಸಿಕ್ಸ್ ಟು ಸೆವೆನ್ ಕಲರ್ ಇದೆ ಇದರಲ್ಲಿ, ಸಿಕ್ಸ್ ಕಲರ್ಸ್ ಇದೆ ಇದರಲ್ಲಿ. ಓಕೆ, ಸಿಕ್ಸ್ ಕಲರ್ಸ್ ಇದೆ ಇದರಲ್ಲಿ. ಇವಾಗ ನನ್ನ ಹತ್ರ ಇರೋದು ಸ್ಯಾರಿ ಕಲರು ಮತ್ತು ಸ್ಯಾರಿ ಕಲರ್ ಬಂದುಬಿಟ್ಟು ಇದರಲ್ಲಿ ಬ್ಲೌಸ್ ಏನು ಕಾಣಿಸ್ತಾ ಇದೆಯಲ್ಲ ಪರ್ಪಲ್ಲು, ನೇರಳೆ ಹಣ್ಣಿನ ಕಲರು, ಸೊ ಅದು ಬಂದುಬಿಟ್ಟು ಇನ್ನೊಂದು ಶೇಡ್ ಡಾರ್ಕ್, ಅಂದರೆ ರಾಮ ಗ್ರೀನಲ್ಲಿ ಫುಲ್ಲು ಡಾರ್ಕ್ ಬಂದಿದೆ, ಅದು ಆ ಥರ ಬರುತ್ತೆ. ಆ ಥರದ್ರಲ್ಲಿ ನನಗೆ ಇವಾಗ ಕಲರ್ ಕಾಂಬಿನೇಷನ್ನು ಚೆನ್ನಾಗಿರಬೇಕು, ವರ್ಕು ಕೂಡ ಚೆನ್ನಾಗಿ ಕಾಣಿಸ್ಬೇಕು. ಆವಾಗ ನೀವೇನು ಮಾಡ್ತೀರಾ ಅಂತಂದರೆ ಫಸ್ಟು ನೀವು ಕಲರ್ಸ್ನ ಒಂದೇ ಶೇಡಲ್ಲಿ ಫಿಲ್ ಮಾಡ್ಕೊಂಬಿಡಿ, ಎಲ್ಲ ಕಲರ್ನು ಒಂದೇ ಕಲರಲ್ಲಿ ಮಾಡ್ಕೊಳ್ಳಿ. ಸೊ ನನಗಿವಾಗ ನಾನು ಒಂದನೇ ಕಲರ್ ಯೂಸ್ ಮಾಡ್ತಾಯಿದ್ದೀನಿ, ಒಂದನೇ ಕಲರು ಮತ್ತು ಹನ್ನೆರಡನೇ ಕಲರ್, ಇವೆರಡೇ ಕಲರ್ನ ಯೂಸ್ ಮಾಡ್ತಾ ಇರೋದು. ಇನ್ ಕೇಸ್ ನೀವು ಮೂರು ಮೂರು ಕಲರು ನಾಲ್ಕು ಕಲರು ಅಂದರೆ ಪೋಚಂಪಲ್ಲಿ ಸ್ಯಾರಿ ಅಂತ ಬರುತ್ತಲ್ಲ, ಆ ಥರ ಸ್ಯಾರಿಗಳು ಬಂದಾಗ ನೀವು ಮೂರು ನಾಲ್ಕು ಕಲರ್ನ ಯೂಸ್ ಮಾಡ್ಕೊಬೋದು. ಈಗ ಫಸ್ಟ್ ಕಲರ್ ನಾನು ಹನ್ನೆರಡನೇ ಕಲರ್ ಕೊಟ್ಕೊತಾ ಇದ್ದೀನಿ. ಜಸ್ಟ್ ಈ ಥರ ಡಾಟ್ ಥರ ಕಾಣಿಸ್ತಾ ಇದೆಯಲ್ವ ನಿಮಗೆ.
ಜಸ್ಟ್ ಡಾಟ್ ಥರ ಕಾಣಿಸ್ತಾ ಇದೆ ನಿಮಗೆ. ಸೊ ಎಲೆ ಮಾತ್ರ ರನ್ ಆಗ್ತಾ ಇದೆ ಇವಾಗ. ಇವಾಗ ನಾನು ಅದ್ರದ್ದು ನೆಕ್ಸ್ಟ್ ಬಂದ್ಬಿಟ್ಟು ನಾನು ಒಂದನೇ ಕಲರ್ ಕೊಟ್ಕೊಳ್ತಾ ಇದ್ದೀನಿ. ಸೊ ಒಂದನೇ ಕಲರಲ್ಲಿನೂ ಸಹ ಈ ಥರ ಜಸ್ಟ್ ಡಾಟ್ ಡಾಟ್ ಥರ ಬಂತು. ಒಂದನೇ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಒಂದನೇ ಕಲರಲ್ಲಿನೂ ಸಹ ಜಸ್ಟ್ ಡಾಟ್ ಥರ ಬಂತು ನಿಮಗೆ. ಅಂದರೆ ಅದರಲ್ಲಿ ಡಿಸೈನಲ್ಲಿ ಏನು ಕಲರ್ ಕಾಂಬಿನೇಷನ್ ಕೊಟ್ಟಿರ್ತಾರೋ ಆ ಕಲರ್ ರನ್ ಆಗುತ್ತೆ. ನೀವು ಇನ್ ಕೇಸ್ ನೀವು ಬೇರೆ ಕಲರ್ಸ್ನ ಮ್ಯಾಚ್ ಮಾಡ್ಕೊಳ್ಳೋಂಗಿದ್ರೆ ನೀವು ಅದನ್ನು ಸಹ ಮ್ಯಾಚನ್ನ ಮಾಡ್ಕೊಳ್ಬೋದು. ಇವಾಗ ಎರಡು ಕಲರ್ ಕಂಪ್ಲೀಟ್ ಆಯಿತು. ಇವಾಗ ಥರ್ಡ್ ಕಲರ್ ಬಂದ್ಬಿಟ್ಟು ನಾನು ಮತ್ತೆ ಒಂದನೇ ಕಲರ್ನ ಕೊಡ್ತೀನಿ. ಈಗ ಫ್ಲವರ್ಸ್ ರನ್ ಆಯಿತು. ಸೊ ಇವಾಗ ಒಂಚೂರು ಅದಕ್ಕೂ ಇದಕ್ಕೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇರ್ಬೋದು, ಓಕೆನಾ? ಇವಾಗ ಇನ್ನೊಂದು ಕಲರ್ ಬಂದ್ಬಿಟ್ಟು ನಾನು ಫೋರ್ತ್ ಕಲರ್ ಬಂದು ಜರಿ ಕೊಡ್ತಾ ಇದ್ದೀನಿ. ಸೊ ಜರಿ ಕೊಟ್ಟಾಗ ಇಲ್ಲಿ ನೋಡ್ತಾ ಇರ್ಬೋದು ಫ್ಲವರ್ಸ್ ಬಂದ್ಬಿಟ್ಟು ಜರಿನಲ್ಲಿ ರನ್ ಆಗ್ತಾ ಇದೆ. ನೀವು ಜರಿನಲ್ಲಿ ರನ್ ಆಗೋದು ಬೇಡ, ಥ್ರೆಡ್ಡಲ್ಲಿ ರನ್ ಆಗಲಿ ಫ್ಲವರ್ಸು ಅನ್ನೋರು ನೀವು ನಾಲ್ಕನೇ ಕಲರ್ಗೆ ಒಂದನೇ ಕಲರ್ನೇ ಕೊಟ್ಕೊಳ್ಳಿ. ನಾನು ಒಂದನೇ ಕಲರ್ಗೆ ನಾನು ಜರಿ ಕೊಟ್ಟಿಲ್ಲ. ಒಂದನೇ ಕಲರ್ ಬಂದ್ಬಿಟ್ಟು ಥ್ರೆಡ್ನ ಹಾಕಿರೋ ಅಂಥದ್ದು, ಹನ್ನೆರಡನೇ ಕಲರ್ ಬಂದ್ಬಿಟ್ಟು ಜರಿನ ಹಾಕಿರೋ ಅಂಥದ್ದು, ಓಕೆನಾ? ಸೊ ಈ ಥರ ಇದು ಆದಮೇಲೆ ಈಗ ಫಿಫ್ತ್ ಕಲರು. ಫಿಫ್ತ್ ಕಲರಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಬ್ಲೂ ಬ್ಲೂ ಇದೆ, ಇದು ಡಾಟ್ ಡಾಟ್ ಥರ ಬರುತ್ತೆ. ಅದನ್ನು ನಾನು ಜರಿನ ಕೊಡ್ತಾ ಇದ್ದೀನಿ. ಇನ್ನೊಂದು ಕಲರ್ ಏನಿದೆ ಅದನ್ನು ನಾನು ಒಂದನೇ ಶೇಡಲ್ಲಿ ಕೊಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಈ ಥರ ಬಂದಿದೆ ಇವಾಗ ಫಿನಿಶಿಂಗು. ನೀವು ಫುಲ್ ಕಂಪ್ಲೀಟ್ ಆದಮೇಲೆ ನಾನು ತೋರಿಸ್ತೀನಿ ಯಾವ ಥರ ಬಂತು ಅಂತ ಹೇಳಿಬಿಟ್ಟು ಡಿಸೈನ್ನ.
ಈ ಒಂದು ಡಿಸೈನ್ ಬಂದ್ಬಿಟ್ಟು ನಾನು ಒಂದು ಫೈವ್ ಹಂಡ್ರೆಡ್ ರೇಂಜ್ಗೆ ಹಾಕಿರುವಂತಹ ಡಿಸೈನು. ತುಂಬಾ ಚೆನ್ನಾಗಿ ಬಂದಿತ್ತು ಫ್ಲವರ್ಸ್ ಡಿಸೈನು. ಕಲರ್ ಕಾಂಬಿನೇಷನ್ ಏನಾದರೂ ಒಂದು ನಾಲ್ಕೈದು ಕಲರ್ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ, ಚಿಕ್ಕದಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಡಿಸೆಂಟಾಗಿರುತ್ತೆ. ನಾವು ಯಾವ ಏಜ್ ಲಿಮಿಟ್ ಕೂಡ ಇಲ್ಲದೆ ಇರೋರು ಸಹ ನೀವು ಹಾಕ್ಕೊಳ್ಬೋದು. ಅಯ್ಯೋ ಇದು ಚೆನ್ನಾಗಿ ಕಾಣಿಸುತ್ತೆ, ನಾವು ಹಾಕ್ಕೊಳ್ಬೋದಾ ಅನ್ನೋ ಒಂದು ಥಿಂಕು ಇರೋದಿಲ್ಲ, ಆರಾಮಾಗೆ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ ವೇರ್ ಮಾಡಿದಾಗ. ಡಿಸೈನ್ ಬಂದ್ಬಿಟ್ಟು ನಾನು ಲೈಟಾಗಿ ಸಿ ಲೈಟ್ ಸಿಲ್ವರು ಮತ್ತು ಜರಿ, ಕಾಪರ್ ಜರಿನ ಯೂಸ್ ಮಾಡಿದ್ದೀನಿ. ಸಿಲ್ವರ್ ಕೂಡ ಜರಿನ ಯೂಸ್ ಮಾಡಿರೋ ಅಂಥದ್ದು. ಮತ್ತು ಸ್ಯಾರಿದು ಬಂದ್ಬಿಟ್ಟು ಡಾರ್ಕ್ ಮರೂನ್ ಪರ್ಪಲ್ ಶೇಡ್ ಬರುತ್ತೆ, ಅದನ್ನು ಯೂಸ್ ಮಾಡಿರೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನ್. ಆ್ಯಕ್ಚುಲಿ ಅವ್ರ ಕಸ್ಟಮರಿಗೆ ತುಂಬಾ ಇಷ್ಟ ಆಯಿತು. ಬಟ್ ಅವರು ಫಸ್ಟ್ ಟೈಮ್ ಹಾಕ್ಸಿರೋದ್ರಿಂದ ಸ್ವಲ್ಪ ಪದೇ ಪದೇ ಬಂದು ಅದು ಹೆಂಗೆ ಇದು ಹೆಂಗೆ ಅಂತ ಕೇಳ್ತಾಯಿದ್ರು ಅಷ್ಟೇ. ಅದಾದಮೇಲೆ ಇದೊಂದು ನೆಟ್ಟೆಡ್ ಬ್ಲೌಸು ಸ್ಟಿಚ್ ಮಾಡಬೇಕಿತ್ತು. ನಾನು ಮೊದಲಿಗೆ ಹೇಳಿದ್ನಲ್ಲ ಆ ಥರದ್ದನ್ನೇ. ಅವ್ರ ಎಕ್ಸೆಸ್ ಏನು ನೆಟ್ ಕೇಳಿದರು, ಅಲ್ಲೆಲ್ಲನೂ ಸಹ ಓಪನ್ನೇ ಬಿಟ್ಕೊಂಡಿದ್ದೀನಿ. ಯಾವ ಥರ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಅಂತಲೂ ಸಹ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಫ್ರಂಟ್ ಪಾರ್ಟಲ್ಲಿ ನಾನು ಕಪ್ಸ್ ಯೂಸ್ ಮಾಡ್ತಾ ಇರೋದ್ರಿಂದ ಬ್ಯಾಕ್ ಸೈಡಿಗಿಂತ ಫ್ರಂಟ್ ಸೈಡ್ ಬ್ಲೌಸ್ ಲೆಂತ್ ಏನು ಏನಿರುತ್ತಲ್ಲ ಅದಕ್ಕಿಂತ ಒ ಹಾಫ್ ಇಂಚಿಂದ ಒನ್ ಇಂಚ್ ಎಕ್ಸ್ಟ್ರಾ ಬಟ್ಟೆನ ತಗೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಡಬಲ್ ಲೈನಿಂಗ್ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಸ್ಯಾಟಿನ್ ಕ್ಲಾತ್ ಒಂದು ಲ ಒಂದು ಪಾರ್ಟ್ ಆಗುತ್ತೆ, ಲೈನಿಂಗ್ ಒಂದು ಪಾರ್ಟ್ ಆಗುತ್ತೆ. ಸೊ ನಾನು ಕಾಟನ್ ಲೈನಿಂಗೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಇವಾಗ ಆಲ್ರೆಡಿ ಎಲ್ಲ ನೈಟೇ ಕಟ್ ಮಾಡಿ ಇಟ್ಟಿದ್ದೆ, but lining satin cloth cut ಮಾಡಿರಲಿಲ್ಲ. ತುಂಬಾ ಅಲ್ಲೇ ಟಯರ್ಡಾಗಿ ನಿದ್ದೆ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನೇನು ಕಟ್ ಮಾಡಿರಲಿಲ್ಲ. ಸೊ ಈಗ ನೋಡ್ತಾ ಇರ್ಬೋದು, ಸ್ಯಾಟಿನ್ ನನಗೆ ಕೆಳಗಡೆ ಇಟ್ಕೊಂಡು ಕಟ್ ಮಾಡೋಕ್ಕೆ ಆಲ್ರೆಡಿ ಕೆಳಗಡೆನೂ ಸಹ ಬಟ್ಟೆಗಳನ್ನ ಹಾಕಿದ್ದೆ, ಸ್ಯಾರಿಗಳನ್ನ ಕಟ್ ಮಾಡಬೇಕು ಅಂತ ಹೇಳಿ. ಸೊ ಈಗ ಅದನ್ನೆಲ್ಲ ಫೋಲ್ಡಿಂಗ್ ಮಾಡಿ ನಾನು ಕೆಳಗಡೆ ಕಟ್ ಮಾಡೋಷ್ಟ್ರೊಳಗೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ನಾನು ಇಲ್ಲೇ ಮಷಿನ್ ಮೇಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಜಾರತಾ ಇತ್ತು ನೆಟ್ ಸ್ಯಾಟಿನ್ ಕ್ಲಾತ್ ಬಂದುಬಿಟ್ಟು ತುಂಬ, ಮತ್ತು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಏಯ್ಟಿ ರುಪೀಸ್ ಪರ್ ಮೀಟರ್ ಬಿತ್ತು ನನಗೆ, ಬಟ್ ತುಂಬಾ ಚೆನ್ನಾಗಿತ್ತು. ಆರಾಮಾಗಿ ಸ್ಯಾರಿಗಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ವೈಸ್ ತೊಗೊಂಡಾಗ. ಸೊ ನಾವು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿಗೆಲ್ಲ ಈ ಥರ ಸ್ಯಾಟಿನ್ದು ಸ್ಯಾರಿಗಳು ಸಿಗುತ್ತೆ, ಬಟ್ ಅಷ್ಟೊಂದು ಕ್ವಾಲಿಟಿ ಇರಲ್ಲ, ಇಂಜು ಥರ ಆ ಥರ ಆಗ್ತಿರುತ್ತೆ. ಇದು ಬಂದುಬಿಟ್ಟು ತುಂಬಾ ಚೆನ್ನಾಗಿತ್ತು. ಇನ್ ಕೇಸ್ ನಿಮ್ಗೆ ಎಲ್ಲಾದರೂ ಸಿಕ್ಕರೆ ಕಲರ್ ಕಾಂಬಿನೇಷನ್ ನಿಮ್ಗೆ ಇಷ್ಟ ಆದರೆ ನೀವು ತಗೊಂಡು ನೀವು ಆರಾಮಾಗಿ ಬ್ಲೌಸ್ನ ಇದಕ್ಕೆ ಮ್ಯಾಚ್ ಆಗೋ ಥರ ತಗೊಂಡು ಸ್ಟಿಚ್ ಮಾಡಿಸ್ಕೊಳ್ಬೋದು. ಏಯ್ಟಿ ರುಪೀಸ್ ಪರ್ ಮೀಟರ್ ಬೀರುತ್ತೆ ನಿಮಗೆ. ಒಂದು ಫೈವ್ ಪಾಯಿಂಟ್ ಫೈವ್ ಮೀಟರ್ ಆದ್ರೂ ಸಾಕು. ತುಂಬ ತೆಳ್ಳ ಇದ್ದಾರೆ ಅಂದರೆ ನೋಡಿ ಕಟ್ ಮಾಡಿಸ್ಕೊಳ್ಳಿ, ದಪ್ಪ ಇರೋರು ಅಷ್ಟೇ ನೋಡಿ ಕಟ್ ಮಾಡಿಸ್ಕೊಳ್ಳಿ ಅಷ್ಟೇ. ಬಟ್ ತುಂಬಾ ಚೆನ್ನಾಗಿದೆ. ಇದಕ್ಕೆ ಯಾವ್ದಾರು ಒಂದು ಲೇಸು ಆ ಥರದ್ದು ಏನಾದರೂ ಅಟ್ಯಾಚ್ ಮಾಡಿದ್ರೆ ತುಂಬಾ ಚೆನ್ನಾಗೇ ಕಾಣಿಸುತ್ತೆ. ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿ ಹೋಯಿತು. ಸೊ ಬ್ಲೌಸೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಅದಕ್ಕೆ ಇವಾಗ ಫೋಲ್ಡಿಂಗಿಗೆ ನನಗೆ ಎಮ್ಮಿಂಗಿಗೆ ಮತ್ತು ಹಿಂದೆಗಡೆ ಡೂ ಲೂಫ್ ಅಂದರೆ ದಾರ ಮಾಡೋದಕ್ಕೂ ಸಹ ನನಗೆ ಕ್ಲಾತ್ ಇದರಲ್ಲೇ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ನೆಟ್ಟೆಡಲ್ಲಿ ಅದ್ರಲ್ಲಿ ಆಲ್ರೆಡಿ ನೆಟ್ಟೆಡಲ್ಲಿ ಹಿಂದೆಗಡೆ ಕಟ್ಟೋದಕ್ಕೆ ಲಾಡಿ ಮಾಡೋಕ್ಕಾಗಲ್ಲ, ಯಾಕಂದರೆ ಅದರಲ್ಲಿ ಆಲ್ರೆಡಿ ಎಂಬ್ರಾಯ್ಡರಿ ಬಂದಿರೋದ್ರಿಂದ ಅದನ್ನು ನಾವು ಟರ್ನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ತುಂಬ ದಪ್ಪ ಬರುತ್ತೆ ಆವಾಗ ಲೂಫು, ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಹಿಂದೆಗಡೆ ಕಟ್ಕೊಂಡಾಗ. ಸೊ ಅದಕ್ಕೋಸ್ಕರ ನಾನು ಇದರಲ್ಲೇ ಹಾಕ್ಬಿಡೋಣ ಅಂತ ಹೇಳಿ ಇದರಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಸ್ಟಿಚಿಂಗ್ ಕೂಡ ಮಾಡಬೇಕು. ಸ್ಟಿಚ್ ಆದಮೇಲೆ ನಾನು ತೋರಿಸ್ತೀನಿ. ಸೊ ಆದರೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಂ, ಇದು ಬಂದುಬಿಟ್ಟು ಸೇಮ್ ನಾನು ಆವಾಗಲೇ ತೋರಿಸಿದ್ನಲ್ವ ಡಿಸೈನ್, ಫ್ಲವರ್ ಡಿಸೈನ್ ಅಂತ, ಸೇಮ್ ಅದೇ ಥರ ಡಿಸೈನು ನಮಗೆ ಫೋರ್ ಫಿಫ್ಟಿ ರೇಂಜಿಗೆ ಮಾಡಿಕೊಡಿ, ಫ್ರಂಟು ಬ್ಯಾಕು ಸಾಕು ಅಂತ ಹೇಳಿದ್ರು. ಇದು ಕೂಡ ಕೊರಿಯರ್ ಬಂದಿರೋಂತಹ ಡಿಸೈನು. ಸ್ಲೀವ್ಸಿಗೆ ಈ ಥರ ಬುಟ್ಟ ಕೊಟ್ಟಿದ್ದೀನಿ ಅಷ್ಟೇ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ತುಂಬ ಜನ ಕೇಳಿದ್ದಾರೆ ಒಂದು ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ರೇಂಜಿಗೆ ಹಾಕೋ ಥರ ಡಿಸೈನ್ ಕೊಡಿ ಅಂತ ಹೇಳ್ಬಿಟ್ಟು. ಸೊ ನಾನು ಪ್ರತಿ ಸಲ ಹೇಳ್ತೀನಿ, ಎಲ್ಲನೂ ಸಹ ನಾವು ಅದನ್ನು ಎಲ್ಲನೂ ಕಟ್ ಮಾಡಿ ಅಡ್ಜಸ್ಟ್ ಮಾಡಿ ಕಳ್ಸೋಕ್ಕಾಗಲ್ಲ, ನೀವೇ ಯಾವುದಾದ್ರೂ ಸೆಲೆಕ್ಟ್ ಮಾಡಿಕೊಂಡು ಡಿಸೈನ್ನ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಮತ್ತು ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ, ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ಇದು ನೈಟ್ ನಾನು ಅಡುಗೆ ಮಾಡಲಿಕ್ಕೆ ಅಂತ ಮೇಲೆ ಬಂದಾಗ ಅಜ್ಜಿ ಆಲ್ರೆಡಿ ಬೆಂಡೆಕಾಯಿ ಸಾಂಬಾರಿಗೆ ರೆಡಿ ಮಾಡಿ ಇಟ್ಟಿದ್ದರು.
ಹಾಗೆ ಸ್ವಲ್ಪ ಬೆಳಗ್ಗೆದು ಇಡ್ಲಿದು ಹಿಟ್ಟು ಸಾಸಿ ಹಿಟ್ಟು ಸಹ ಮಿಕ್ಕಿತ್ತು. ಸೊ ಚಿನಿಮ ಅನ್ನ ಸಾಂಬಾರು ಬೇಡ ಅಂತಂದ್ಲು. ಸೊ ಅದಕ್ಕೋಸ್ಕರನೇ ಅವಳಿಗಂತ ಸ್ವಲ್ಪ ಇಡ್ಲಿ ಹಿಟ್ಟಿತ್ತಲ್ಲ, ಇನ್ನು ಒಂದು ಒಂದು ಎರಡು ಪ್ಲೇಟ್ ಆಗ್ತಾಯಿತ್ತು ಅಷ್ಟೇ. ಸೊ ಅದನ್ನೇ ನಾನು ಅವಳಿಗೆ ಅಂತ ಮಾಡಿದೆ. ಬಟ್ ಅವಳು ತಿಂದು ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಅದನ್ನು ಸಹ ಒಗ್ಗರಣೆ ಹಾಕಿದೆ. ಲಾಸ್ಟಿಗೆ ಒಗ್ಗರಣೆ ಹಾಕ್ಕೊಂಡು ತೊಗೊಂಡೋದೆ ಕೆಳಗಡೆ ನವೀನ್ಗೆ. ಸೊ ನಿಜವಾಗ್ಲೂ ಚಿನಿಮಾ ಇಟ್ಕೊಂಡು ಕೆಲಸ ಮಾಡೋದು ಇಬ್ಬರು ಇದ್ರೂ ಸಹ ಅವಳು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಅನಿಸುತ್ತೆ. ಸೊ ಕಂಪ್ಲೀಟಾಗೆ ಅಜ್ಜಿ ಮೇಲೆ ಡಿಪೆಂಡ್ ಆಗಿರೋದು ಅವಳು ಹೇಳ್ಬೇಕಂತಂದರೆ. ನಿಜವಾಗ್ಲೂ ಅಜ್ಜಿ ಇರಲಿಲ್ಲ ಅಂದರೆ ನಮ್ಗೆ ಈ ಕೆಲಸ ಮಾಡಲಿಕ್ಕೆ ಆಗ್ತಾನೇ ಇರಲಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟೂ ಸಹ ಅವಳನ್ನು ಮೇಂಟೈನ್ ಮಾಡೋ ಕೆಲಸ ಅಜ್ಜಿನೇ ಮಾಡುತ್ತೆ. ನಿಜವಾಗ್ಲೂ ನನ್ನ ಕೈಲಂತೂ ಅವಳನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ. ತುಂಬ ಒರಟು ರಫ್ ಅನ್ನೋ ಥರ ಬಿಹೇವ್ ಮಾಡ್ತಾಳೆ. ಮತ್ತು ಅವಳದು ಒಂದು ಒಂದು ಏಟು ಬಿಟ್ಟ ಅಂತಂದರೆ ನಿಜವಾಗ್ಲೂ ಚುರುಕು ಮುಟ್ಟಬೇಕು, ಅಷ್ಟು ಜೋರಾಗೆ ಹೊಡಿತಾಳೆ ನಿಜವಾಗ್ಲೂ. ಸೊ ನವೀನ್ ನವೀನ್ ಅವ್ರಿಗೇ ಜಾಸ್ತಿ ಏಟು ಬೀಳುತ್ತೆ, ಆ ರೇಂಜಿಗೆ ಹೊಡಿತಾಳೆ ಅವಳು. ಸೊ ಎಷ್ಟು ಕಂಟ್ರೋಲ್ ಮಾ ಸ್ಕೂಲ್ಗೆ ಸ್ಕೂಲಲ್ಲಿ ಹೆಂಗಿರ್ತಾಳೋ ಗೊತ್ತಿಲ್ಲ ನನಗೆ. ಅದಕ್ಕಂತಲೇ ನಾವು ಇಷ್ಟು ಬೇಗ ಸ್ಕೂಲ್ಗೆ ಹಾಕಿರೋದು. ಇವಳು ಇನ್ನೂ ಬಿಟ್ಬಿಟ್ರೆ ಇನ್ನೂ ರಫ್ ಆಗಿಬಿಡ್ತಾಳೆ, ಸ್ಕೂಲಿಗೆ ಕಳಿಸ್ಬಿಡೋಣ ಅಂತೇಳಿ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ ಅಷ್ಟೇ. ಸೊ ಇನ್ನೇನು ಎಲ್ಲನೂ ಸಹ ಅಡುಗೆ ಕೆಲಸನೂ ಮುಗಿತಾ ಬಂತು. ಇಲ್ಲಿ ನೋಡ್ತಾ ಇರ್ಬೋದು ಆಲ್ರೆಡಿ ಅಲ್ಲೆಲ್ಲನೂ ಕಿತ್ತಿ ಹಾಳು ಮಾಡಿ ಎತ್ತಿಟ್ಟಿದ್ನೆಲ್ಲ ಕಿತ್ತಿ ಹಾಳು ಮಾಡಿ ಹಾಕಿ ಬಂದ್ಲು. ಇವಾಗ ಅಲ್ಲಿ ಅಡುಗೆ ಮನೇಲಿ ಬಂದಿದ್ದಾಳೆ. ಸೊ ನಾವು ಏನು ಮಾಡ್ತೀವೋ ಅವಳು ಸಹ ಅದನ್ನೇ ಮಾಡಬೇಕು ಅಂತಾಳೆ. ನನಗೆ ಅದೇ ಬೇಜಾರು ಹೇಳಬೇಕು ಅಂತಂದರೆ. ಅಲ್ಲಿ ಶಾಪ್ ಹತ್ರ ಬಂದ್ರೂ ಅಷ್ಟೇ, ನಾವೇನಾದರೂ ಮಾಡ್ಬೇಕಾದ್ರೆ ಅಮ್ಮ ನಾನು ಅಂತ ಬರ್ತಾಳೆ. ಸೊ ಮಾಡೋದಕ್ಕೇನೆಲ್ಲ ಒಂದು ಏನಾದರೂ ನಾವೇನು ಮಾಡ್ತೀವೋ ಅದನ್ನ ಕೊಟ್ಟು ಕೂರಿಸ್ಬೋದು, ಬಟ್ ನೀಡಲಲ್ಲಿ ಕೈ ಇಟ್ಬಿಟ್ರೆ ಅಂತ ಭಯ ಅಷ್ಟೇ. ಸೊ ಎಷ್ಟಾಗುತ್ತೋ ಅಷ್ಟೂ ಸಹ ನೈಟೇ ಕೆಲಸ ಮಾಡಿ ಮುಗಿಸ್ಕೊಂಡ್ವಿ. ಬಟ್ ಸಾಂಬಾರು ಅಜ್ಜಿ ಸ್ವಲ್ಪ ಜಾಸ್ತಿನೇ ಮಾಡಿತ್ತು, ಯಾಕಂದರೆ ಬೆಂಡೆಕಾಯಿ ಜಾಸ್ತಿ ಇತ್ತು ಅಂತ ಹಾಳಾಗಿಬಿಡುತ್ತೆ ಅಂತೇಳಿ ಎಲ್ಲನೂ ಸಹ ಒಟ್ಟಿಗೆ ಮಾಡಿತ್ತು. ಸೊ ಅಜ್ಜಿ ಮತ್ತೆ ತೊಳಿಲಿಕ್ಕೆ ಎಲ್ಲನೂ ಸಹ ಹೊರ್ಗಡೆನೇ ಇಟ್ಕೊಂಡು ತೊಳೆಯೋಣ ಅಂತ ಹೇಳಿ ಎತ್ತಿಡ್ತಾ ಇತ್ತು ಅಷ್ಟೇ. ನಮ್ಗೆ ಇನ್ನೊಂದು ಬಾಲ್ಕನಿಯಲ್ಲಿ ಒಂದು ನಲ್ಲಿ ಕೊಟ್ಟಿರೋದ್ರಿಂದ ಬೆಟರು. ಅದು ವಾಷಿಂಗ್ ಮಷಿನ್ಗೆ ಅಂತ ಕೊಟ್ಟಿರೋದು. ವಾಷಿಂಗ್ ಮಷಿನ್ಗೆ ಮಳೆ ಬಂದರೆ ಪ್ರಾಬ್ಲಮ್ ಅಂತ ನಾವು ಒಳಗಡೆನೇ ಇಟ್ಕೊಂಡ್ಬಿಡ್ತೀವಿ. ಮತ್ತು ಹೊರಗಡೆ ಎತ್ತಿಡೋದು ಒಳಗಡೆ ಎತ್ತಿಡೋದು ಬೇಡ ಅಂತ. ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ, ಹೊರಗಡೆ ಇಡಬೇಕು ವಾಷಿಂಗ್ ಮಷಿನ್ನ. ಇಷ್ಟು ಇವತ್ತಿನ ವೀಡಿಯೋ. ಇನ್ನೇನು ಸಾಂಬಾರು ಕೂಡ ಆಯಿತು. ಈ ಕಡೆ ರೈಸ್ಗೂ ಸಹ ಇಟ್ಬಿಟ್ಟು ಸ್ವಲ್ಪ ಹೇಳಿದ್ನೆಲ್ಲ ಒಗ್ಗರಣೆ ಹಾಕಬೇಕು ಅಂತ ಅದನ್ನು ಸಹ ರೆಡಿ ಮಾಡ್ಕೊತೀನಿ. ಯಾಕೆ ಅಂತಂದರೆ ಇನ್ನೇ ನಾವಿನ್ನವರು ನಾವು ತಿನ್ನೋದೇ ಲೇಟಾಗಿ, ಅವ್ರ ಪಾಪ ಮಧ್ಯಾಹ್ನ ಊಟ ಮಾಡಿ ಬಂದಿದ್ದು, ಮತ್ತು ಈವ್ನಿಂಗ್ ಸ್ವಲ್ಪ ಸ್ನ್ಯಾಕ್ಸ್ ಅಂತ ಏನೋ ಮಂಡಕ್ಕಿನೋ ಅದು ಇದು ಚುರುಮುರಿ ಏನಾದರೂ ಸ್ವಲ್ಪ ಕೊಡು ತೊಗೊಂಬಂದು ತಿಂತಾರೆ ಅಷ್ಟು ಬಿಟ್ಟರೆ. ಇನ್ನೇನು ಊಟ ಆಲ್ಮೋಸ್ಟು ಹತ್ತು ಒಂಬತ್ತುವರೆ ಹತ್ತು ಗಂಟೆ ಆಗೇ ಹೋಗ್ಬಿಡುತ್ತೆ ನಮ್ಮದು ಟಿಫನ್ ಸಾರಿ ಲಂಚ್ ಆಗೋಷ್ಟ್ರೊಳಗಡೆ ನೈಟು. ಸೊ ಅದಕ್ಕೋಸ್ಕರ ಏನಾದರೂ ಅವಳು ಮಿಕ್ಕಿರೋದು ಇನ್ನೂ ಇತ್ತು ಇಡ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಒಗ್ಗರಣೆ ಹಾಕೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಈ ಥರ ಮಾಡಿಕೊಟ್ಟಾಗ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಏನು ಇಡ್ಲಿ ಇರುತ್ತಲ್ಲ, ಸೊ ನೀವು ತಟ್ಟೆ ಇಡ್ಲಿ ಮಾಡ್ಕೊಂಡ್ರೂ ಬೆಟರು, ತುಂಬ ದೊಡ್ಡದಾಗಿ ಬರುತ್ತೆ, ಹಾಗೆ ದಪ್ಪನೇ ಇರುತ್ತೆ. ಈ ಥರ ಚಿಕ್ಕ ಚಿಕ್ಕ ಪೀಸ್ನ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಬಿಡಿ ಸಪ್ರೇಟಾಗಿ. ಆಮೇಲೆ ಸ್ವಲ್ಪ ಒಂದು ಬಾಣಲಿನಾದರೂ ತೊಗೊಳ್ಳಿ ಅಥವಾ ಪಾತ್ರೆನಾದರೂ ತೊಗೊಳ್ಳಿ. ನಾನು ಇಡ್ಲಿ ಹಾಕಿ ಎತ್ತಿಟ್ಟಿದ್ನಲ್ಲ ಅದೇ ಪಾತ್ರೆನೇ ತೊಗೊಳ್ತಾ ಇದ್ದೀನಿ ಅಷ್ಟೇ. ಇದನ್ನೆಲ್ಲ ಚಿಕ್ಕ ಚಿಕ್ಕ ಪೀಸ್ನ ಕಟ್ ಮಾಡ್ಕೊಂಡಿರೋದನ್ನ ಎತ್ತಿಟ್ಕೊಂಡಿರ್ತೀರಲ್ವ, ಸ್ವಲ್ಪ ಒಂದು ಬಾಣಲಿಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಬಿಡಿ. ಅಂದರೆ ಸ್ವಲ್ಪ ಜಾಸ್ತಿನೂ ಹಾಕ್ಬಿಡಿ ಎಣ್ಣೆನ, ಯಾಕಂದರೆ ಅಷ್ಟೊಂದು ಚೆನ್ನಾಗಿರಲ್ಲ, ಫುಲ್ ಆಯಿಲಿ ಆಯಿಲಿ ಅನ್ನಿಸ್ತಾ ಇರುತ್ತೆ. ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಕಾಳು, ಜೀರಿಗೆ, ಕರಿಬೇವು, ನೀವೇನಾದರೂ ಈರುಳ್ಳಿ ಅದು ಇದು ಏನಾದರೂ ಎಕ್ಸ್ಟ್ರಾ ಹಾಕ್ಕೊಳಂಗಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸ್ವಲ್ಪ ಲೋ ಫ್ಲೇಮಲ್ಲೇ, ಫುಲ್ಲು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡಿಕೊಂಡ್ರೆ ಬೆಟರ್, ಇಲ್ಲಾಂದರೆ ಬೇಗ ಸೀದ್ಬಿಡುತ್ತೆ. ಏನು ನಾವು ಸ್ಪೈಸಸ್ ಹಾಕ್ತೀವಲ್ಲ ಅದು ಕಂಪ್ಲೀಟಾಗಿ ಸೀದ್ಬಿಡುತ್ತೆ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಂಡು ನೀವು ನೀಟಾಗಿ ಕಂಪ್ಲೀಟಾಗಿ ಸ್ವಲ್ಪ ಅದು ಸ್ಪೈಸಸ್ ಎಲ್ಲ ಫ್ರೈ ಆಗೋವರೆಗೂ ಮಾಡ್ಕೊಳ್ಳಿ. ಫುಲ್ಲು ಸೀದೋಗೋವರೆಗೂ ಬಿಟ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದನ್ನೆಲ್ಲನೂ ಸಹ ಫ್ರೈ ಮಾಡಿಕೊಂಡು ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಅಲ್ವಾ ಇಡ್ಲಿ ಪೀಸಸ್ಸು, ಸೊ ಅದನ್ನು ಅದರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ನಿಮಿಷ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡ್ರಾಗ ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ ಸಹ. ಮಕ್ಕಳಿಗೆ ನಾವು ಇಡ್ಲಿ ತಿನ್ನಲ್ಲ, ಇಡ್ಲಿ ಚಟ್ನಿ ಅದಕ್ಕೆ ಸಾಂಬಾರು ಮಿಕ್ಸ್ ಮಾಡ್ಕೊಂಡು ತಿನ್ನಲ್ಲ, ಬರೀ ಇಡ್ಲಿ ತಿಂತಾರೆ ಅನ್ನೋರಿಗೆ ಈ ಥರ ಮಾಡಿಕೊಟ್ಟಾಗ ಅದ್ರದ್ದು ಅವ್ರಿಗೆ ಸ್ಪೈಸಸ್ಸದು ಟೇಸ್ಟ್ ಕೂಡ ಗೊತ್ತಾಗುತ್ತೆ. ಸೊ ನನ್ನ ಮಗಳಿಗೂ ಸಹ ನಾನು ಅದೇ ಥರನೇ ಮಾಡೋದು. ಇಲ್ಲಾಂದರೆ ಇಡ್ಲಿ ಹಿಟ್ಟಿಗೆ ನಾನು ಸ್ವಲ್ಪ ಸಾಸಿವೆ ಕಾಳು, ಜೀರಿಗೆ, ಇದು ಮಸಾಲೆ ಇಡ್ಲಿ ಥರ ನಾನು ಮಾಡಿ ಕೊಟ್ಬಿಡ್ತೀನಿ. ಇಲ್ಲಾಂದರೆ ತರಕಾರಿ ಆದ್ರೂ ಅಷ್ಟೇ, ನಾನು ಕ್ಯಾರೆಟ್ ಆಗಿರ್ಬೋದು ಅಥವಾ ಇನ್ನೊಂದು ಆಗಿರ್ಬೋದು, ನಾನು ಇಡ್ಲಿನಲ್ಲಿನೇ ಒಂದೊಂದು ಹಾಕ್ಬಿಡ್ತೀನಿ. ಅದರಲ್ಲೇ ಅದು ಸ್ಟೀಮ್ ಆಗ್ಬೇಕಾದ್ರೆ ಅದ್ರ ಜೊತೆಯೂ ಸಹ ಅದು ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಅವ್ರಿಗೆ ತಿನ್ನೋದಕ್ಕಾದ್ರೂ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಟ್ಟಾಗ ಅವ್ರಿಗೂ ಕೂಡ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಬಾಕ್ಸಿಗಾದ್ರೂ ಸಹ ತುಂಬಾ ಚೆನ್ನಾಗಿರುತ್ತೆ ಲಂಚ್ಗೆ. ಇನ್ನೇನು ಅವರು ಕೂಡ ಎಲ್ಲರೂ ಕೂಡ ಒಂದೊಂದು ಥರ ಒಂದೊಂದು ತಿಂಡಿಗಳನ್ನ ತೊಗೊಂಬಂದಿರ್ತಾರೆ. ಸೊ ಇವ್ರದ್ದು ಒಂಥರ ಡಿಫ್ರೆಂಟಾಗಿರುತ್ತೆ ಅಷ್ಟೇ ಬಾಕ್ಸು. ಸೊ ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವೀಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ರಿಗೂ ಸಹ ತುಂಬ thanks. ಹಾಗೆ ನನ್ನ ವೀಡಿಯೋನ ಯಾರೆಲ್ಲ ಇಷ್ಟಪಟ್ಟು ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾಯಿದ್ದೀರಾ ಅವ್ರಿಗೂ ಕೂಡ ತುಂಬಾ thanks. ಹಾಗೆ ನೋಡೋದು ನೋಡ್ತೀರ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love.